Audio Jungle.
ಕಣದಲ್ಲಿ ಒಣಹಾಕಿದಾಗ ಅಥವಾ ಗೋದಾಮಿನಲ್ಲಿ ಕಳವಾಗುತ್ತಿದ್ದ ಕಾಫಿ ಇದೀಗ ಖದೀಮರು ಗಿಡಗಳಲ್ಲಿಯೇ ರೆಂಬೆ ಸಮೇತ ಹಸಿ ಕಾಫಿಯನ್ನು ಕಳವು ಮಾಡುತ್ತಿರುವ ಪರಿಣಾಮ ಬೆಳೆಗಾರರ ಆತಂಕ ಹಿಮ್ಮಡಿಯಾಗಿದ್ದು, ಭದ್ರತಾ ದೃಷ್ಟಿಯಿಂದ ತೋಟಗಳಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲು ಮುಂದಾಗುತ್ತಿದ್ದಾರೆ.
ಇದೇ ಮೊಟ್ಟಮೊದಲ ಬಾರಿಗೆ 50 ಕೆಜಿಗೆ 22,000 ರುಗಳ ಗಡಿ ದಾಟಿರುವ ಕಾಫಿ ಧಾರಣೆಯಿಂದ ಪ್ರಚೋದನೆಗೆ ಒಳಗಾಗಿರುವ ಕಳ್ಳರು ಕಾಫಿ ಹಣ್ಣು ಬಿಡಿಸಲು ತಡವಾಗುತ್ತದೆ ಎಂಬ ಕಾರಣದಿಂದ ರೆಂಬೆಗಳನ್ನು ಉದ್ದುದ್ದ ಕತ್ತರಿಸಿ ಚೀಲದಲ್ಲಿ ತುಂಬಿಸಿಕೊಂಡು ಸಾಗಾಟ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಬೇಲೂರು ತಾಲೂಕು ಗೆಂಡೆಹಳ್ಳಿ ಸಮೀಪದ ಕಿತ್ತೂರು ಕಾಫಿ ಎಸ್ಟೇಟ್ನಲ್ಲಿ ಮೂಟೆಯಲ್ಲಿ ದೊರೆತ ರೆಂಬೆ ಸಮೇತ ಹಸಿ ಕಾಫಿ ಕಳ್ಳರು ಕದಿಯಲು ಕಂಡುಕೊಂಡಿರುವ ಅನೈತಿಕ ಮಾರ್ಗ ಬೆಳಕಿಗೆ ಬಂದಿದೆ. ಕೆಲವಾರು ವರ್ಷಗಳ ಹಿಂದೆ ಕಪ್ಪು ಚಿನ್ನ ಎಂಬ ಖ್ಯಾತಿ ಪಡೆದಿರುವ ಕರಿಮೆಣಸು ಕೆಜಿಗೆ 800 ಗಡಿ ದಾಟಿದ ವೇಳೆ ಮೆಣಸು ಕಳ್ಳತನ ಪ್ರಕರಣ ವಿಪರೀತವಾಗಿತ್ತು. ಖದೀಮರು ರಾತ್ರಿಯಾಗುವುದನ್ನೇ ಕಾದು ಅಧಿಕ ಫಸಲಿರುವ ತೋಟಗಳಿಗೆ ತೆರಳಿ ಹಸಿಮೆಣಸನ್ನು ಕದಿಯುತ್ತಿದ್ದರು. ಕುಯ್ಯುವ ವೇಳೆ ಮೆಣಸು ಬಳ್ಳಿಗಳನ್ನು ಬಲವಂತವಾಗಿ ಎಳೆದು ನಾಶಪಡಿಸುತ್ತಿದ್ದರು. ಅರೇಬಿಕಾ ರೋಬಸ್ಟಾ ಕಾಫಿಯ ಪಂಚ್ಮೆಂಟ್ ಹಾಗೂ ಚೆರ್ರಿ ಬೆಲೆ ವಿಪರೀತವಾಗಿ ಹೆಚ್ಚಳವಾಗಿರುವುದರಿಂದ ಬೆಳೆಯನ್ನು ಉಳಿಸಿಕೊಳ್ಳುವ ಸವಾಲು ಬೆಳೆಗಾರರಿಗೆ ಎದುರಾಗಿದೆ. ಕೆಲವು ತೋಟದ ಮಾಲೀಕರು ಬೆಳೆ ಕಾಯಲು ಕಾವಲುಗಾರರನ್ನು ನೇಮಿಸಿಕೊಳ್ಳುತ್ತಿದ್ದಾರೆ. ಇನ್ನು ಹಲವು ಕೂಲಿ ಕಾರ್ಮಿಕರ ಅಲಭ್ಯತೆ, ಕಳ್ಳರ ಸಮಸ್ಯೆ, ಆನೆ ಹಾವಳಿಯಿಂದ ಬೇಸತ್ತು ಕಾಫಿ, ಮೆಣಸು, ಏಲಕ್ಕಿ, ಕಿತ್ತಳೆಯಂತಹ ಬೆಳೆಗಳನ್ನು ಖಾಸಗಿ ವ್ಯಕ್ತಿಗಳಿಗೆ ಹುಂಡಿ ರೂಪದಲ್ಲಿ ನೀಡಿ ತಲೆಹೊರೆ ಕಡಿಮೆ ಮಾಡಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೆಳೆಗಾರರು ತಮ್ಮ ತೋಟಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಸೂಕ್ತ ಭದ್ರತೆಯನ್ನು ನೀಡಲು ಆಧುನಿಕ ತಂತ್ರಜ್ಞಾನದ ಮೊರೆ ಹೋಗುತ್ತಿದ್ದಾರೆ. ಚಲಿಸುವ ವಸ್ತುವನ್ನು ಮೋಷನ್ ಸೆನ್ಸಾರ್ ಸುಲಭವಾಗಿ ಗುರುತಿಸಬಲ್ಲ ಹೈ ಸೆಕ್ಯೂರಿಟಿ ರೋಬೋಟಿಕ್ ಐಪಿ ಕ್ಯಾಮೆರಾಗಳಿಗೆ ಸಾವಿರಾರು ರುಗಳನ್ನು ವ್ಯಯ ಮಾಡಿ ಕಾಫಿ ಕಣ, ಗೋದಾಮು ಹಾಗೂ ತೋಟಗಳಲ್ಲಿ ಅಳವಡಿಸುತ್ತಿದ್ದಾರೆ. ಈ ಕ್ಯಾಮೆರಾಗಳು ಚಿತ್ರಗಳನ್ನು ಸೆರೆ ಹಿಡಿದು ತಕ್ಷಣ ಮಾಲೀಕರ ಮೊಬೈಲ್ಗೆ ಇಮೇಜ್ ಅನ್ನು ಕಳುಹಿಸುವುದರ ಮೂಲಕ ಪರೋಕ್ಷವಾಗಿ ಬೆಳೆಗಳಿಗೆ ರಕ್ಷಣೆ ನೀಡುತ್ತಿದೆ. ಅಸ್ಸಾಂ ಹಾಗೂ ಇತರೆ ರಾಜ್ಯಗಳಿಂದ ಆಗಮಿಸಿರುವ ಮತ್ತು ಸ್ಥಳೀಯ ಕೂಲಿ ಕಾರ್ಮಿಕರು ಕಳ್ಳತನದಲ್ಲಿ ಭಾಗಿಯಾಗುತ್ತಿರುವುದರಿಂದ ಮಾಲೀಕರು ಕಾರ್ಮಿಕರ ಮೇಲಿನ ನಂಬಿಕೆ ಕಳೆದುಕೊಂಡಿದ್ದಾರೆ. ಸಂತೆಯ ದಿನ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡು ಗುಪ್ತವಾಗಿ ಮಾರಾಟ ಮಾಡುತ್ತಿದ್ದು, ಕದ್ದ ಮಾಲನ್ನು ತೆಗೆದುಕೊಳ್ಳುವ ವ್ಯಾಪಾರಿಗಳಿಗೆ ಕಾನೂನಿನ ಮೂಲಕ ಬಿಸಿ ಮುಟ್ಟಿಸಬೇಕಾದ ಅನಿವಾರ್ಯತೆ ಇದೆ ಎಂದರು.
ಮಾಡಿದ್ರಾ? ಮಾತಾಡಿ ಮಾತಾಡಿ. ನೋಡಿ, ಈ ಥರ ಕಳ್ಳರೆಲ್ಲ ಇದ್ದಾರೆ ಅಂತ.
ನೋಡಿ, ನಮ್ಮ ಕೀತೂರಲ್ಲಿ, ಕೀತೂರು ಎಸ್ಟೇಟಿಂದ ಈ ಥರ ಕಾಫಿ ಕಳ್ತನ ಆಗ್ತಾಯಿದೆ.
ಈ ಥರ
ಕಾಫಿ ಕುಯ್ದು ತಗೊಂಡು ಹೋಗ್ತಾಯಿದ್ರು.
ಎಲ್ಲ ಎಲ್ಲ ಸುತ್ತಮುತ್ತ ತೋಟಕ್ಕೆಲ್ಲ ಬರ್ತಾರೆ ಇದೇ ಥರ ಕಳ್ಳರು.
ಸುತ್ತಮುತ್ತ ಕಳ್ಳರು ಈ ಥರ ಶುರುವಾಗಿದ್ದಾರೆ. ಮೊದಲು ಕಾಫಿ ಬಿಡಿಸ್ಕೊಂಡು ತಗೊಂಡು ಹೋಗ್ತಾಯಿದ್ರು, ಈಗ ರೆಕ್ಕೆ ಆ ದೇವರಿಗೆ ಒಂದು ಹಾಕೋಣ ಅಂತ ಇದ್ದೀವಿ ನಾವು.
ಈ ಥರ
ಇನ್ಯಾವುದು ಕೆಲಸ ಮಾಡಲ್ಲ ಅಲ್ಲಿ.
ಈ ಥರ ಬರೋ ಬರೋ ಪಟ್ಟ ಪಟ್ಟ ನುಯ್ಯಕ್ಕೆ ಬರೋ
ಕಳ್ಳರು ಸಿಕ್ಕಿರಿ ನೋಡಿ, ಬುದ್ಧಿ ಕಲಿಸ್ಬೇಕು ಚೆನ್ನಾಗಿ.
ವಿಡಿಯೋ ಬಂತ.
Ganesh, TV 46 Malenadu news, Belur.